ಹಾಯ್, ಹಲೋ, ನಮಸ್ಕಾರ. ಬರ್ರಿ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇದು ನಾವು ತೆಲಸಂಗ ಎಲ್ಲಮ್ಮಗೆ ಹೋಗಿದ್ದೆವು ಅಂತ. ಇದು ನಾವು ಯಾವತ್ತೂ ಹುಣ್ಣಿಮೆ ದಿನ, ಮುತ್ತೈದೆ ಹುಣ್ಣಿಮೆ ದಿನ ಹೋಗ್ತೀವಿ. ಆ್ಯಕ್ಚುಲಿ ಅಂದ ಭೋಗಿ ಇರೋದ್ರಿಂದ ಈ ಶುಕ್ರವಾರ ಹೋಗಿದ್ವಿ ನಾವು ಅಂತ. ನಮ್ಮದು ಮನೆ ಸ್ವಂತ ವೆಹಿಕಲ್ ತೊಗೊಂಡು ಹೋಗಿರ್ತೀವಿ. ಈಗ ನೋಡಿರಿ, ಎಲ್ಲರೂ ಬಸ್ಸಿಗೆ ಹೋಗೋಣ ಅನ್ನಂಟೆ ಮಾತಾಡಂಟಿಗೆ ಅಂತ ಅದಕ್ಕೆ ಬಸ್ಸಿಗೆ ಹೋಗಿದ್ದೆವು ಅಂತ. ಬಸ್ಸಿನ್ಯಾಗರೆ ಹೇಳದ ಹೇಳಲಿಕ್ಕೆ ಬರಲ್ಲ, ಅಷ್ಟು ದೊಡ್ಡ ರಶ್. ಸ್ಟ್ಯಾಂಡ್ಗೆ ಬಂದು ಇಳ್ಕೊಂಡೀವಿ ರೀ. ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದು ಇಳ್ಕೊಂಡ್ರೆ ಒಂದು ವೆಹಿಕಲ್ ಇಲ್ಲ, ಏನೂ ಇಲ್ಲ. ಆಮೇಲೆ ನೋಡಿರಿ, ಅಲ್ಲಿ ಹಂಗೆ ನಡ್ಕೋತ ಬರೋದ್ರಾಗ ಒಂದು ಗಾಡಿದ ಪಂಚರ್ ತೆಗಿತಾರಲ್ಲ, ಅಲ್ಲಿ ಸೈಕಲ್ ಮೋಟ್ರದ್ದು ಅಲ್ಲಿ ಒಂದು ಅವ್ರಿಗೊಬ್ರಿಗೆ ಕೇಳಿದ್ವಿ ರೀ, ಇಲ್ಲಿ ಯಾವ್ರೇ ಆಟೋ ಸಿಗ್ತಾವಂತಂದು. ಅನ್ನೋದ್ರಾಗ ಅವ್ರಿಗೆ ಫೋನ್ ಹಚ್ಚಿ ಒಬ್ರನ್ನ ಕರೆಸಿರಿ ಅಂತ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಹೋಗಿ ಕರ್ಕೊಂಡು ಬಂದೀವಿ ನಾವು. ಮತ್ತು ಊಟ ಆಯಿತು ನಮ್ದು. ಆಮೇಲೆ ನೋಡಿರಿ, ಇದು ಮಾತಂಗಿ ನೋಡಿರಿ, ಈ ತ ದೇವ್ರ ಮಾತಂಗಿ ದೇವ್ರ. ಆಮೇಲೆ ಪರಶುರಾಮ, ಎಲ್ಲಮ್ಮ, ಮೂರು ಥರ ದೇವ್ರ ಇಲ್ಲಿದಾರ. ಶುಕ್ರವಾರ ಇರೋದ್ರಿಂದ ತಾಯಿ ದರ್ಶನ ಭಾಳ ಚಲೋ ಆಯ್ತು ರೀ. ಮತ್ತು ಎಲ್ಲರೂ ನಮ್ಗತ್ಲೆ ಭೋಗಿ ಇರೋದ್ರಿಂದ ಶುಕ್ರವಾರ ಬರೋ ಜನನೂ ಭಾಳ ಜನ ಇದ್ದರು. ಎಲ್ಲ ಥರ ಶಾಂತ ರೀತಿಯಲ್ಲಿ ನಮ್ಗೆ ದರ್ಶನ ಆಯ್ತು ನೋಡಿರಿ. ಈ ದೇವರ ಭಾಳ ಪವರ್ಫುಲ್ಲ, ಬೇಡ್ಕೊಂಡದ ಈಡೇರಿಸುವಂಥ ಮಹಾತಾಯಿ. ಆಮೇಲೆ ನೋಡಿರಿ, ನಿಮ್ಗೆ ಮಕ್ಕಳಾದ್ರೆ ಮುಂದೆ ನಿಮ್ಗೆ ಮಕ್ಕಳಾಗಲ್ದವ್ರಿಗೆ ಮಕ್ಕಳಾಗ್ತಾವೆ. ನಿಮ್ಗೆ ಏನೋ ಆಸೆಗಳು ಯಾವುದೇ ಇರಲಿ, ಪ್ರಾಬ್ಲಮ್ ಇರಲಿ, ಎಲ್ಲ ಈಡೇರ್ತಾವೆ ನೋಡಿರಿ. ದೊಡ್ಡ ಪವರ್ಫುಲ್ ದೇವರು ನೋಡಿರಿ. ಇಂಥ ತೆಲಸಂಗ ಊರಲ್ಲಿರುವಂಥ, ತೆಲಸಂಗ ಊರು ಬಿಟ್ಟು ಮೂರು ಕಿಲೋಮೀಟ್ರ್ ದೂರಲ್ಲಿರುವಂಥ ಗುಡಿ ನೋಡ್ರಿ ಅದು. ತುಂಬ ವಿಶೇಷ ದೇವಸ್ಥಾನ ಇದು ಅಂತ ನಮಗೂ ಎಲ್ಲರಿಗೆ ಭಾಳ ಚಲೋ ಆಗೈತಿ ಅಂತ. ವರ್ಷ ನಮ್ದು ಮನೆ ದೇವ್ರು ಇರೋದ್ರಿಂದ ಎಲ್ಲಿ ವರ್ಷ ಇಲ್ಲಿ ಹೋಗತಾರೆ ನಮ್ಮಲ್ಲಿ. ಆಮೇಲೆ ನೋಡ್ರಿ, ಗುಡಿ ಸುತ್ತಲೂ ನೋಡ್ರಿ, ಒಂದು ರೌಂಡ ದಿನ ವರ್ಷಕ್ಕೆ ವರ್ಷಕ್ಕೆ ಇಂಪ್ರೂವ್ ಆಕೋತ ಹೊಂಟೈತಿ. ಮತ್ತು ಅತ್ ಗೌರಿ ಹುಣ್ಣಿಮೆಗೆ ಅತಿ ದೊಡ್ಡ ಜಾತ್ರೆ ಇರ್ತೈತಿ ಇದ್ರದ. ಭಾಳ ದೊಡ್ಡದು ಅಂದ್ರೆ ಭಾಳ ದೊಡ್ಡ ಜಾತ್ರೆ ಇರ್ತೈತೆ ರೀ. ಇಲ್ಲಿ ನೋಡ್ರಿ, ಇದು ಹಡಗಲಿ ತುಂಬುದಂತಾರ. ನಮ್ಮ ಹೊಲದಾಗ ಏನು ಬೆಳೆ ಬೆಳೆದಿರ್ತಾರಲ್ಲ, ಆ ಬೆಳೆನ ಅಂದ್ರೆ ಸುಲಕಾಯಿ, ಹಸಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಬದನೆಕಾಯಿ, ಈ ತರಕಾರಿಗಳು ಯಾವುದೇ ಇರಲಿ, ಸೊಪ್ಪು ಪಲ್ಯ ಯಾವುದೇ ಇರಲಿ, ಎಲ್ಲ ಥರ ಎಲ್ಲ ಥರ ನೈವೇದ್ಯ ಹಚ್ಚೋದು ರೀ. ಮತ್ತು ಅವರ ಜೋಗಮ್ಮಗಳು ಬಂದಿರ್ತಾರೆ, ಬ ಮಾತಂಗಿ ಪೂಜಾರಿಗಳು ರೀ ಇವ್ರು ಬಂದಿರ್ತಾರೆ. ಅವ್ರಿಗೆ ಅವ್ರು ಐದು ದುಡ್ಡಿನ ತಂದಿರ್ತಾರೆ, ಎರಡು ತಂದಿರ್ತಾರೆ ನೋಡಿರಿ ಅಂತ. ನಾವು ಎಷ್ಟು ತೊಗೊಂಬಂದ್ರೆ ತರ್ತಾರೆ. ಅಂದ್ರೆ ನಾವು ಐದು ಜನ ಇದ್ದೀವಿ ಅಂದ್ರೆ ಐದು ಮಂದಿದು ಐದೈದು ಐದೈದು ರೊಟ್ಟಿ ಅಂತರ ಒಬ್ಬರು ಹಚ್ಚೋರು ಎರಡೆರಡು ರೊಟ್ಟಿನ ಹಚ್ತಾರೆ. ಮತ್ತು ಒಂದೊಂದು ಚಪಾತಿ, ಒಂದೊಂದು ರೊಟ್ಟಿ, ಮತ್ತು ಹೊಲ್ದಾಗ ನಾವು ಏನು ಬೆಳೆ ಬೆಳೆದಿರ್ತಾರ ಅದೆಲ್ಲ ಕೂಡ ತರಕಾರಿದು ಒಂದು ತರಕಾರಿ, ಆಮೇಲೆ ಎಲ್ಲ ಥರ ಕಾಳು ಹಾಕಿದ್ದು ಒಂದು ತರ್ಕ ಪಲ್ಯ ರೀ. ಮತ್ತು ಎರಡು ಥರ ಹಿಂಡಿ, ಅಗಸಿ ಹಿಂಡಿ, ಗುರೆಳ್ಳು ಹಿಂಡಿ, ಮತ್ತು ಶೇಂಗಾದ ಹಿಂಡಿ, ಇವು ಮೂರು ಥರ ಹಿಂಡಿ, ಉಪ್ಪಿನಕಾಯಿ, ಇವೆಲ್ಲ ಥರ ನಾವು ಮನ್ಯಾಗ ಏನು ವಸ್ತು ಪದಾರ್ಥ ಇರ್ತಾರೆ ಎಲ್ಲ ಥರ ಹಚ್ಚಿ ನೈವೇದ್ಯ ಕೊಡೋದು ನೋಡಿರಿ. ಮತ್ತು ಕಡಬ ಮಾಡಿರ್ತೀವಿ, ಬೇಳೆ ಕಡಬ, ಆ ಕಡಬ, ಅನ್ನ, ನೈವೇದ್ಯಕ್ಕೆ ಅನ್ನ, ಎಲ್ಲ ಥರ ಹಚ್ಚಿ ಇವು ಎಲ್ಲ ಥರ ಕೊಡೋದು. ಮತ್ತು ಹಸಿ ತರಕಾರಿಗಳು ನೋಡಿರಿ, ಗಜ್ರಿಕಾಯಿ, ಬಾಳೆಹಣ್ಣು ನೋಡಿರಿ. ಬಾಳೆಹಣ್ಣು ನಮ್ಮ ಹೊಲ್ದಾಗ ಬೆಳೆದಂಥ ಬಾಳೆಹಣ್ಣು. ಇವು ನಮ್ಮ ಹೊಲ್ದಾಗ ಏನು ಬಿದ್ದಿರ್ತವೆ ನಾವೆಲ್ಲ ಕೊಡ್ಬೇಕು ನೋಡಿರಿ. ಈ ಥರ ಕೊಟ್ಟರೆ ಎಲ್ಲ ಚಲೋ ಆಗ್ತೈತಿ. ಇದು ನೋಡಿರಿ, ಇವರೆಲ್ಲ ನಮಗೆ ಚಲೋ ಆಗ್ತಂದು ಆಶೀರ್ವಾದ ಮಾಡಿ ಮತ್ತು ಇದನ್ನು ಮಾಡ್ತಾರೆ. ಇಲ್ಲಿ ಮಾತಂಗಿದ ಇದನ್ನು ಮಾಡ್ತಾರೆ, ಮಾಡಿ ನಮ್ಗೆ ಇದನ್ನು ಚಲೋ ಆಗತ್ತೆ ಬೇಡ್ಕೋತಾರೆ ನಮ್ಗೆ. ಇವ್ರು ಹಿಂಗೆ ವರ್ಷ ವರ್ಷ ಹಿಂಗೆ ನಮ್ಗೆ ಕೊಡಲಿ, ನಮ್ಮ ನಮ್ಗೆ ಅಂತಂದು ಹಿಂಗೆ ಬೇಡ್ಕೊಂಡು ಇದು ಪ್ರೊಸೀಜರ್ ಎಲ್ಲ ಮಾಡ್ತಾರೆ ರೀ. ಆಮೇಲೆ ನೋಡಿರಿ, ಈಗ ಎಲ್ಲಮ್ಮನ ಪೂಜಾರಿಗಳ ನಮ್ಮ ರಿಲೇಷನ್ ಪೈಕಿನ ಅದಾರ, ಅವ್ರಿಗೆ ಪೂಜೆ ಬಂದೈತಿ. ಅದಕ್ಕೆ ಅವ್ರಿಗೆ ಫೋನ್ ಹಚ್ಚಿ ನಿನ್ನೆ ಇರ್ತ ಹೇಳಿದ್ದೇನೆ ನಮ್ಮದೆಲ್ಲ ಲಗೋಟ ಆಯ್ತಿರದ, ನೀವು ಯಾವುದೋ ಅಂತ ಅವ್ರ ನಂಬರ ಕೊಡ ಕೊಡತ್ ಹೇಳ್ಯಾರ ಅವ್ರಿಗೆ. ನಮ್ಗೆ ಕೊಡ್ರಿ, ನಾವು ಯಾವ್ದು ಬೇಕಾದ ಅಭಿಷೇಕ ಅದು ಮಾಡ್ತೀವಿ ಅಂತ ಹೇಳ್ಯಾರ ಅವ್ರು. ಅಂದ್ರೆ ಈಗ ಮುತ್ತೈದೆ ಹುಣ್ಣಿಮೆ ದಿನ ತುಂಬ ಜನ ಇರ್ತಾರೆ. ಅಂದ ಯಾವುದೇ ಥರ ಭಾಳ ದನಿಗಿರುತ್ತಂದ್ರೆ ನಡಬಾರ್ಕ ಯಾವುದೇ ದಿನ ಭೀ ಬಂದು ಮಾಡ್ಬೋದು. ಆಯಾ ಪೂಜಾರಿಗಳಿಗೆ ಅವ್ರು ಹೇಳ್ತಾರತ್ರಿ. ಮತ್ತು ಈ ದಿನ ಮಾಡ್ರೆ ಭಾಳ ಚಲೋ ಆಗ್ತದೆ ಅಂದ್ರೆ ಅವ್ರು. ಅಂದ್ರೆ ದನಿಗೆ ಮಧ್ಯ ನಡಬಾರ್ಕ ಈ ದಿನ ಟೈಮಿಂಗ್ ಕೊಡ್ತಾರೆ, ಆ ದಿನ ಮಾಡ್ರೆ ಅವ್ರು ನಮ್ಗೆ ಚಲೋ ಹತ್ರ ಹೇಳ್ರಿ ಅವ್ರು ಅಂತ ಎಲ್ಲರೂ ವಿಶೇಷ ಹಚ್ಚಿರಿ. ಮುತ್ತೈದೆ ಹುಣ್ಣಿಮೆಗೆ ಭಾಳ ಜನ ಬರ್ತಾರೆ. ಈಗ ನೋಡಿರಿ, ಭೋಗಿ ದಿವಸ ತುಂಬ ಜನ ಇರ್ತಾರೆ. ಅದಕ್ಕೆ ನಾವು ದನಿಗಿರಲ್ಲ ತಂದ ನಮ್ಮ ಭೋಗಿ ದಿವಸ ಮನೆಯಲ್ಲಿ ಮಾಡೋದು ಅಂತ ಹೋಗೋದು ಅಂತಂದು ಎರಡು ಕಡೆ ಒಂದು. ಅದಕ್ಕೆ ಶುಕ್ರವಾರ ದಿನ ಹೋಗಿ ಈ ಕ ಇದು ದೇವ್ರದ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನೋಡಿರಿ. ಭಾಳ ಶಾಂತ ರೀತಿಲಿ ಆಯಿತು. ಭಾಳ ಮನುಷ್ಯಗೆ ಒಂಥರ ನೆಮ್ಮದಿ ಅನ್ನಿಸ್ತು. ಯಾಕಂದ್ರೆ ಭಾಳ ದನಿಗಿದ್ದಿದ್ದೆಲ್ಲ ಮತ್ತು ಭಾಳ ದೇವ್ರ ದರ್ಶನ ಭೀ ಭಾಳ ಚಲೋ ಆಯ್ತು ನಮ್ಗೆ. ಮತ್ತು ಇಲ್ಲಿ ಮಕ್ಕಳಾಗಲ್ದವ್ರಿಗೆ ಮಕ್ಕಳಾಗಲ್ದ ಮಕ್ಕಳು ಆಗಲ್ದವ್ರಿಗೆ ಬೇಡ್ಕೋತಾರೆ. ಮಕ್ಳು ಆದವು ಅಂದ್ರೆ ರೀ ತೊಟ್ಲ ಕಟ್ತಾರೆ ನೋಡಿರಿ. ಇಲ್ಲೆಲ್ಲ ಎಲ್ಲ ಕಟ್ಟಿ ಹೋಗ್ಯಾರ. ಬೇಡ್ಕೊಳ್ಳೋರು ಬಂಗಾರ ಬೇಡ್ಕೋತಾರೆ, ಎಲ್ಲ ಥರದ್ದು ಬೇಡ್ಕೋತಾರೆ. ಮತ್ತು ಎಲ್ಲರಿಗೆ ಭಾಳ ಚಲೋ ಆಗೈತಿ. ಇದು ನೋಡಿರಿ, ಎಲ್ಲರೂ ದುಡ್ಡು ಮಾಡ್ತಾರೆ. Thanks.